ಪೌರ್ಣಮಿ ಅಂದರೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ತುಂಬ ಜನ ಇರ್ತಾರೆ. ಸಖತ್ತು ಪವರ್ಫುಲ್ ದೇವರಂತಲೇ ಹೇಳ್ಬೋದು. ದೇವಸ್ಥಾನದಲ್ಲಿ ನನಗೆ ಖುಷಿಯಾಗಿದ್ದ ಸಂದರ್ಭನೇ ಇದು. ಯಾಕೆಂದರೆ ಹಸುಗಳನ್ನ ಸಾಕಿದ್ದಾರೆ, ಐವತ್ಮೂರು ಹಸುಗಳು ಅಂತನೇನೋ ಹೇಳಿದ್ರು ಅವರು.
ನಾನ್ ಶುದ್ಧ ಕನ್ನಡಿಗ, ನಾನಿಲ್ಲಿ ಮಾತಾಡೋ ಭಾಷೆ ಕನ್ನಡ ಏನಿವಾಗ.
ನಮಸ್ಕಾರ ಗುರುವರೇ, ನಾನಿವತ್ತು ಇದ್ದೀನಿ ವಿದ್ಯಾ ಚೌಡೇಶ್ವರಿ ಅಂತ ಅಂದ್ಬಿಟ್ಟು ಅಂಗರಾಯಕನಹಳ್ಳಿ ಹತ್ರ ಬರುತ್ತೆ ಇದು, huliyurudurgaದ ಹತ್ರ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ತುಂಬ ದಿವಸದಿಂದ ಅನ್ಕೊಂತಿದ್ದೆ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ. ಈ ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ಗಳು ಹಾಕ್ತಿರ್ತಾರಲ್ವ, ನೋಡಿದೆ. ತುಂಬ ಡೆಕೋರೇಟ್ ಮಾಡಿದ್ರು. ಅದು ನನ್ನ ಅಂದಾಜು ಪ್ರಕಾರ ಒಂದು ಮೊನ್ನೆ ಎಲ್ಲೋ ಮಾಡಿದ್ರು ಅನಿಸುತ್ತೆ. ಆ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಈ ದೇವ್ರು ಬಂದ್ಬಿಟ್ಟು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಒಂದು ಕಿರೀಟ ಕೊಟ್ಟಿದ್ದಾರೆ ಈ ದೇವಸ್ಥಾನಕ್ಕೆ, ವಿದ್ಯಾ ಚೌಡೇಶ್ವರಿ ದೇವಸ್ಥಾನಕ್ಕೆ. ಅದೇ ದೇವ್ರದ್ದು ಕಿರೀಟ ಇರ್ಬೋದು, ಅಲ್ಲೇ ಅದೇ ಇರ್ಬೋದು, ನನಗೆ ಗೊತ್ತಿಲ್ಲ. ಸಮಥಿಂಗ್ ಅದು ಕೊಟ್ಟಿರೋದು ಮಾತ್ರ ಗೊತ್ತು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಡೆಕೋರೇಷನ್ನು ಮತ್ತು ಕಲಾಕೃತಿಗಳು ಒಳಗೊಂಡಿರುವ ದೇವಾಲಯ ಅಂತಲೇ ಹೇಳ್ಬೋದು. ಬಟ್ ಸ್ವಲ್ಪ ಕಮ್ಮಿ ಇದೆ ಕಲಾಕೃತಿ, ಆದರೂ ಆ ದೇವಸ್ಥಾನಕ್ಕೆ ತುಂಬ ಮೀರಿದಂತಾನೆ ಕಲಾಕೃತಿಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪಾರ್ಕಿಂಗ್ ಪ್ಲೇಸ್ ಮಾತ್ರ ಸೂಪರ್ ಆಗಿದೆ, ಜಾಸ್ತಿನೇ ಸ್ಪೇಸ್ ಕೊಟ್ಟಿದ್ದಾರೆ, ಎಷ್ಟು ಬೇಕಾದರೂ ನಿಲ್ಲಿಸ್ಬೋದು. ಅಮಾವಾಸ್ಯೆ ಮತ್ತು ಪೌರ್ಣಮಿ ಅಂದರೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ತುಂಬ ಜನ ಇರ್ತಾರೆ. ಸಖತ್ತು ಪವರ್ಫುಲ್ ದೇವ್ರಂತಲೇ ಹೇಳ್ಬೋದು. ಆ ದೇವ್ರನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ದೇವ್ರನ್ನ ನೋಡ್ತಾ ಇದ್ರೆ ಕಣ್ಣೇ ಸಾಲ್ತಾ ಇಲ್ಲ ಗುರು. ನನ್ನ ಕಣ್ಣುಗಳನ್ನ ಖುಷಿ ಕೊಡ್ತಾ ಇದೆ ಆ ದೇವ್ರನ್ನ ನೋಡ್ತಾ ಇದ್ರೆ. ನಮ್ಮ ಅಮ್ಮನೇ ಫುಲ್ ಸಪೋರ್ಟು ಗುರು, ವಿಡಿಯೋ ಮಾಡ್ಕೋ ಎಲ್ಲ ನೀಟಾಗಿ ಯೂಟ್ಯೂಬ್ ಹಾಕಕ್ಕೆ ಬೇಕಾಗುತ್ತೆ ಅಂತ ಹೇಳ್ತಾವ್ರೆ. ನಾನು ಅದಕ್ಕೆ ಸ್ವಲ್ಪ ಲೈಟಾಗಿ ವಿಡಿಯೋ ಮಾಡ್ಕೊಂಡು ಬಂದೆ. ಈ ಕಲಾಕೃತಿಗಳು ನೋಡಿ, ದೇವಸ್ಥಾನದ ಅಂದರೆ ಗರ್ಭಗುಡಿಗೆ ಮಾಡಿರುವಂಥ ಕಲಾಕೃತಿ.
ಗ್ರಾನೈಟ್ ಕಲ್ಲು ಅನ್ಸುತ್ತೆ.
ದೇವಸ್ಥಾನದ ಕಲ್ಲನ್ನ ಬಳಸಿರೋದು ನನ್ನ ಲೆಕ್ಕಾಚಾರದ ಪ್ರಕಾರ ಅದು ಟೈಲ್ಸ್ ಕಲ್ಲು ಬರುತ್ತಲ್ಲ ಗ್ರಾನೈಟು, ಆ ಗ್ರಾನೈಟ್ ಕಲ್ಲನ್ನ ಯೂಸ್ ಮಾಡಿ ಮಾಡಿರೋ ಹಾಗಿದೆ. ಯಾಕೆಂದರೆ ಅದು ಕಲ್ಲು ಮಾಮೂಲಿ ಥರ ಕಲ್ಲು ಬರ್ತವಲ್ಲ ಆ ಥರ ಕಲ್ಲಲ್ಲ, ಸ್ವಲ್ಪ ಗ್ರಾನೈಟ್ ಕಲ್ಲು ಟೈಪ್ನ ಚೂಸ್ ಮಾಡಿ ಮಾಡಿರೋ ಹಾಗಿದ್ದಾರೆ. ತುಂಬ ಕಲಾಕೃತಿ ಚೆನ್ನಾಗಿ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ನಿಮಗೆ ದಾಸೋಹ, ಎನಿ ಟೈಮ್ ದಾಸೋಹ ಇರುತ್ತೆ. ನಾವು ಆಲ್ಮೋಸ್ಟ್ ನಾವು ಹೋದಾಗ ಅಲ್ಲೇ ಐದೂವರೆ ಅನ್ಕೊತೀನಿ, ಐದೂವರೆಲ್ಲಿ ಹೋದ್ರೂ ದಾಸೋಹ ನಡೀತಾನೆ ಇತ್ತು. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀವು ಬಂದು ನೋಡ್ಬೋದು ಒಂದ್ಸಲ. ಆಮೇಲೆ ನಿಮಗೆ ಕಷ್ಟ ಪರಿಹಾರಗಳನ್ನ ಕೇಳ್ಕೊಬೋದು, ಕೇಳೋಕ್ಕೆ ಅಲ್ಲಿ ಸ್ವಾಮೀಜಿಗಳು ಅವ್ರ ಹತ್ರ ಕೇಳ್ಕೊಬೋದು. ನಾವು ಕೇಳಿದ್ವು, ನಮ್ಮದು ಓಕೆ ಓಕೆ ಆಯಿತು, ಪರವಾಗಿಲ್ಲ. ನನಗೆ ಖುಷಿಯಾಗಿದ್ದ ಸಂದರ್ಭ ಏನು ಅಂತಂದರೆ ಈ ದೇವ್ ಈ ಸಿಚುಯೇಷನ್ ನೋಡಿ, ಅಲ್ಲಿಂದ ಒಬ್ಬರು ಬರ್ತಾರೆ ಆಚೆಗೆ, ಬರ್ತಾ ಇರೋದಕ್ಕೆ ಹಸುಗಳೆಲ್ಲ ನೋಡಿ ಎಲ್ಲ ಆ ಕಡೆ ನೋಡ್ತಾ ಇದ್ದಾವೆ. ಯಾಕೆ ಅಂತ ಗೊತ್ತಾಗಿರ್ಬೋದು, ಅಂದರೆ ಸಾಕ್ತಾ ಇರೋದು ಅಂದರೆ ನೋಡ್ಕೊಂತಿರೋನು ಅಂತ ಅಂದ್ಬಿಟ್ಟು. ಈ ದೇವಸ್ಥಾನದಲ್ಲಿ ನನಗೆ ಖುಷಿಯಾಗಿದ್ದ ಸಂದರ್ಭನೇ ಇದು. ಯಾಕೆಂದರೆ ಹಸುಗಳನ್ನ ಸಾಕಿದ್ದಾರೆ, ಐವತ್ಮೂರು ಹಸುಗಳು ಅಂತನೇನೋ ಹೇಳಿದ್ರು ಅವರು. ಕೇಳಿದೆ ಅವ್ರನ್ನ, ಐವತ್ಮೂರು ಹಸುಗಳನ್ನ ಸಾಕೋದು ಅಂದ್ರೆ ತಮಾಷೆ ಅಲ್ಲ ಗುರು. ಇಲ್ಲಿ ಬಂದವರು ಹಸುಗಳಿಗೋಸ್ಕರನಾದರೂ ಆಗಲಿ ಏನಾದರೂ ಒಂದು ಮಾಡಿ ಅಲ್ಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಇದು ದೇವಸ್ಥಾನದ ಥರ ಒಂದು ಆ ಹಸುಗಳಿಗೋಸ್ಕರನೇ ನನಗೆ ಹಳ್ಳಿಕಾರ ಹಸು ಅಂದರೆ ತುಂಬ ಇಷ್ಟ, ಆದರೆ ಅದ್ರ ಬಗ್ಗೆ ನಾನೇನು ಮಾಡೋಕ್ಕಾಗ್ತಾ ಇಲ್ಲ. ಮುಂದಕ್ಕೆ ನಾನು ಕಷ್ಟಪಟ್ಟರಾಗಲಿ ಒಂದ್ಸಲನಾರಾಗಲಿ ತಗೊಂಡೇ ತಗೊಂತೀನಿ. ಇಲ್ಲಿಂದ ನನ್ನ ವ್ಲಾಗ್ ಮುಗಿತಾ ಬಂತು.
ಓಟ್ ಬತ್ತೀಯಾ? ಟಾಟಾ.